ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ಲೋಕೇಶ್ ಬೈಲೂರ್ ಯೂಟ್ಯೂಬ್ ಚಾನಲ್. ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವಿವಾಗ ನೋಡ್ತಾ ಇರೋದು ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನ, ಭಟ್ಕಳ ತಾಲೂಕಿನ ಭವ್ಯ ದೇವಾಲಯಗಳಲ್ಲಿ ಒಂದಾಗಿರುವಂತಹ ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನ. ಇಲ್ಲಿ ಸಿಂಹಾಳ ಅಭಿಷೇಕ ಇದೆ. ಅಂದ್ರೆ ಬೆಳಗ್ಗಿನ ಜಾವ ಮೂರು ಗಂಟೆಗೆ ಸರಿಯಾಗಿ ಇಲ್ಲಿ ಸಿಂಹಾಳದ ಅಭಿಷೇಕ ಇದೆ. ಶ್ರೀ ಹನುಮಂತ ಹಳೆಕೋಟೆ ಹನುಮಂತ ದೇವಾಲಯದ ಬಾಗಿಲಿನಲ್ಲಿ ಬಿಡಿಸಿರುವಂತಹ ಶ್ರೀ ವೆಂಕಟರಮಣ ಮೂರ್ತಿಯ ಚಿತ್ರ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ಭಟ್ಕಳದ ಭವ್ಯ ದೇವಾಲಯ ದೇವಾಲಯಗಳಲ್ಲಿ ಒಂದಾಗಿರುವಂತ ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನ. ಇಲ್ಲಿ ಧನುರ್ಮಾಸದ ಪ್ರಯುಕ್ತ ಈ ಒಂದು ದೇವಸ್ಥಾನದಲ್ಲಿ ಪ್ರಧಾನ ಮೂರ್ತಿಗೆ ಸಿಂಹಾಳ ಅಭಿಷೇಕವನ್ನು ಮಾಡಲಾಗತ್ತೆ. ಅದು ನಾಳೆಯ ಬೆಳಗ್ಗಿನ ಜಾವ ಮೂರು ಗಂಟೆಯ ಸುಮಾರಿಗೆ ಈ ಒಂದು ಸಿಂಹಾಳ ಅಭಿಷೇಕವನ್ನ ಆ ಒಂದು ಪ್ರಧಾನ ಮೂರ್ತಿಗೆ ಮಾಡುತ್ತಾರೆ. ಮುಂಚಿತವಾಗಿ ಅದರ ಒಂದು ಸಿದ್ಧತೆ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬನ್ನಿ ಸ್ನೇಹಿತರೆ, ಆ ಒಂದು ಸಿಂಹಾಳ ಅಭಿಷೇಕಕ್ಕೆ ಈ ಒಂದು ದೇವಸ್ಥಾನದಲ್ಲಿ ಸಿದ್ಧತೆ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನ, ಶಾರದಹೊಳೆ. ನೀವಿವಾಗ ನೋಡ್ತಾ ಇರೋದು ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನದ ಪ್ರಧಾನ ಮೂರ್ತಿಯಾಗಿರುವಂಥ ಶ್ರೀ ಆಂಜನೇಯನ ಮೂರ್ತಿ. ಹಾಗೆ ಶ್ರೀ ದೇವರಿಗೆ ನಾಳೆ ಬೆಳಗ್ಗಿನ ಜಾವ ಮೂರು ಗಂಟೆಗೆ ಸರಿಯಾಗಿ ಸಿಂಹಾಳ ಅಭಿಷೇಕವನ್ನು ಮಾಡ್ತಾರೆ. ಅದಕ್ಕೆ ಸಿದ್ಧತೆ ಯಾವ ರೀತಿ ಇದೆ ಅಂತಲೂ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಯಾವ ರೀತಿ ಸಿಂಹಾಳ ರಾಶಿ ಬಂದಿದಂತೆ.
ಅದು ನಮ್ಗೆ ಹಿಡ್ಕೊಂಡ್ ರೂಢಿ ಇಲ್ಲ. ಇವರು ಹಿಂಗೆ ಅಡ್ಡ ಹೊಡ್ತಾರೆ, ಹಿಂಗೆ ಹೊಡೆದ್ರೆ ಅವ್ರು ಕಂತು.
ನಾವು ಫಾಸ್ಟ್, ನೀವು ಫಾಸ್ಟ್ ಕಂತ ಯಾರು ಮೊದ್ಲು ಹತ್ತದ ಕಂದಲ್ಲಿ? ಹಾ, ಈಗ ತಂದಲ್ಲ ಕರೆಕ್ಟ್ ತಂದಾಕದಿಲ್ಲ ಅಕ್ಕ. ಯಾರು ಮೊದ್ಲು ಯಾರು ಕಮೆಂಟ್?
ಯಾರು ಪಾಸ್ ಮಾಡ್ರು ದೇವ್ರ ಕೆಲಸ.
ನೀವು ಫಾಸ್ಟ್ ಯಾರು ಮಾಡಿ.
ನೋಡಿ ಸ್ನೇಹಿತರೆ, ಎಷ್ಟು ಖುಷಿಯಿಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರಂತೆ. ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನದ ತುಳಸಿ.